ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
ತ್ವಯಾ ಹಿಂದೂ ಭೂಮೇ ಸುಖೋ ವರ್ಧಿತೋಹಂ.
ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ.
ವಿಶ್ವವಿದ್ಯಾಲಯದ ಮೂಲಕ ನಮ್ಮ ಈ ಭಾಗದ ಶೈಕ್ಷಣಿಕ ಕೊರತೆಯನ್ನು ನೀಗಿಸ್ಬೇಕಂತೇಳಿ ತಂದಂಥ ವಿಶ್ವವಿದ್ಯಾಲಯ ಇವತ್ತು ಪಠ್ಯ ಕೇಂದ್ರಿತ ಆಚೆಗಿರುವಂಥ ಬರೀ ಕೇವಲ ಧರ್ಮ, ಜಾತಿ ಮತ್ತು ಸಂಘ ಪರಿವಾರದವರ ಅಣತಿ ಅಂತಲೇ ಕೆಲಸ ಮಾಡ್ತಿದೆ, ಪ್ರಚಾರಗಳ ಪಡ್ಕೊಳ್ತಾ ಇದೆ. ಒಂದು ಧರ್ಮದ ವಿಚಾರಗಳೇ ಮುನ್ನೆಲೆಗೆ ಬಂದು ವಿದ್ಯಾರ್ಥಿಗಳ ಮೆದುಳು ಒಳಗಡೆ, ಮಸ್ತಕದ ಒಳಗಡೆ ಒಂದು ಧರ್ಮದ ಸಂಗತಿಗಳನ್ನೇ ಬಿತ್ತಲಾಗ್ತಾ ಇದೆ. ಇದನ್ನು ಪ್ರಶ್ನೆ ಮಾಡಿದ ವಿದ್ಯಾರ್ಥಿಗಳಿಗೆ ಏನು ಅಂತಂದರೆ ಅವರನ್ನು ಟಾರ್ಗೆಟ್ ಮಾಡಿ ಫೇಲ್ ಮಾಡುವಂಥದ್ದು, ಗೇಟ್ ಆಚೆ ತಡೆಯುವಂಥದ್ದು, ಅದರ ಆಚೆಗೆ ಮತ್ತೆ ಏನಂದರೆ ಅವ್ರ ಬದುಕನ್ನೇ ಬರಡು ಮಾಡುವ ರೀತಿಯಲ್ಲಿ ಸುಳ್ಳು ಪೊಲೀಸ್ ಪ್ರಕರಣವನ್ನು ದಾಖಲು ಮಾಡುವಂಥದ್ದು. ಹಂಗಾಗಿ ವಿಶ್ವವಿದ್ಯಾಲಯ ಈ ರೀತಿಯ ವರ್ತನೆ ನಾಗರಿಕ ಸಮಾಜಕ್ಕೆ ಏನನ್ನ ಮೆಸೇಜ್ ಕೊಡ್ತಾ ಇದೆ ಅನ್ನೋದು ನಮ್ಗೆ ಒಂದು ಒಂದು ಗೊಂದಲದ ಸಂಗತಿ. ಈಗೇನು ಸಾಮಾಜಿಕ ಜಾಲತಾಣದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೆ ಸಂಬಂಧಿಸಿದಂಥ ವಿಡಿಯೋನು ಹರಿದಾಡ್ತಾ ಇದೆ. ಆ ವಿಡಿಯೋಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಬಾರಿ, ಈ ಇದು ಕೇವಲ ಮೊದಲನೇ ವಿಡಿಯೋ ಅಂತಲ್ಲ, ಅನೇಕ ಬಾರಿ ಈ ಥರದ ವಿಡಿಯೋಗಳನ್ನು, ಈ ಥರದ ಸಂಗತಿಗಳು, ಘಟನೆಗಳು ನಮ್ಮ ವಿಶ್ವವಿದ್ಯಾಲಯದಾಗ ನಡೆದಿದ್ದಾವೆ. ಅಂದರೆ ವಿಶ್ವವಿದ್ಯಾಲಯ ಇರತಕ್ಕಂಥದ್ದು ಶೈಕ್ಷಣಿಕವಾಗಿ ಮತ್ತು ಪಠ್ಯ ಕಾರ್ಯಚಟುವಟಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಬೇರೆ ಬೇರೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಮಾಡಿರೋ ಸಾಧನೆಗಳ ಕುರಿತಾಗಿ ಅಥವಾ ಪ್ರಾಧ್ಯಾಪಕರು ಮಾಡಿದ ಸಾಧನೆಗಳ ಕುರಿತಾಗಿ ಪ್ರಚಾರಕ್ಕೆ ಬರಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಅದರ ಸಾಧನೆಗಳೇ ಪಟ್ಟಿಗಳನ್ನು ನಾವು ನೋಡಬೇಕಾಗಿತ್ತು. ಆದರೆ ನಮ್ಮ ವಿಶ್ವವಿದ್ಯಾಲಯ ದುರಂತ ಏನು ಅಂತಂದರೆ, ಇಲ್ಲಿ ಸಾಧನೆಗಳ ಮೆಟ್ಲು ಯಾವುದು ಅಂತ ನೋಡಿದ್ರೆ ನಾವು ಗಾಯತ್ರಿ ಮಂತ್ರ ಹೇಳಿದೆ, ಹೋಮ ಹವನಗಳು ಮಾಡಿದೆ, ರಾಮನ ಹುಣ್ಣಿಮೆ ಆಚರಣೆ ಮಾಡಿದೆ, ಸರಸ್ವತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದೆ, ಮತ್ತು ಆರ್ ಎಸ್ ಎಸ್ಸಿನ ಶಾಖೆ ಉದ್ಘಾಟನೆ ಮಾಡಿದೆ, ಆರ್ ಎಸ್ ಎಸ್ಸಿನ ಸಭೆಗಳನ್ನು ಮಾಡಿದೆ, ಆರ್ ಎಸ್ ಎಸ್ಸಿನ ಸಂಘ ಸಂಚಾಲಕರನ್ನು ಸರಸಂಚಾಲಕರನ್ನು ಕರೆಸಿ ಸಭೆಗಳನ್ನು ಮಾಡಿ ವಿದ್ಯಾರ್ಥಿಗಳಲ್ಲಿ ಕೋಮುವಾದ ಬೀಜವನ್ನು ಬಿತ್ತಿದೆ ಅನ್ನುವ ಹಿನ್ನೆಲೆಯಲ್ಲಿನೇ ಚರ್ಚೆಗಳನ್ನು ಹುಟ್ಟಾಕ್ತಾ ಇದೆ. ಮತ್ತು ಅದರಿಂದನೇ ನಮ್ಮ ಕೇಂದ್ರೀಯ ವಿಶ್ವವಿದ್ಯಾಲಯ ಜಗತ್ತಿಗೆ ಪರಿಚಯ ಆಗ್ತಾ ಇದೆ. ಭಾಳ ಮುಖ್ಯವಾಗಿ ಕೇಂದ್ರೀಯ ವಿಶ್ವವಿದ್ಯಾಲಯ ಪರಿಚಯ ಆಗಬೇಕಾಗಿರೋದು ಯಾವ ಕಾರಣಕ್ಕಾಗಿ, ಯಾವ ಕಾರಣಕ್ಕಾಗಿ ಕೇಂದ್ರೀಯ ವಿಶ್ವವಿದ್ಯಾಲಯ ಈ ಭಾಗದ ಹೋರಾಟಗಾರರು, ಈ ಭಾಗದ ರೈತರು, ಶ್ರಮಿಕರು, ಕಾರ್ಮಿಕರು ಮತ್ತು ರಾಜಕೀಯ ಧುರೀಣರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅಂತವರು ಕಷ್ಟಪಟ್ಟು ಈ ಭಾಗದ ವಿದ್ಯಾರ್ಥಿಗಳು ಈ ಭಾಗ ಶೈಕ್ಷಣಿಕವಾಗಿ ಹಿಂದುಳಿದಿದೆ, ವಿಶ್ವವಿದ್ಯಾಲಯದ ಮೂಲಕ ನಮ್ಮ ಈ ಭಾಗದ ಶೈಕ್ಷಣಿಕ ಕೊರತೆಯನ್ನು ನೀಗಿಸ್ಬೇಕಂತೇಳಿ ತಂದಂಥ ವಿಶ್ವವಿದ್ಯಾಲಯ ಇವತ್ತು ಪಠ್ಯ ಕೇಂದ್ರಿತ ಆಚೆಗಿರುವಂಥ ಬರೀ ಕೇವಲ ಧರ್ಮ, ಜಾತಿ ಮತ್ತು ಸಂಘ ಪರಿವಾರದವರ ಅಣತಿ ಅಂತಲೇ ಕೆಲಸ ಮಾಡ್ತಿದೆ, ಪ್ರಚಾರಗಳ ಪಡ್ಕೊಳ್ತಾ ಇದೆ.
ಆ ಮೂಲಕ ಈ ಭಾಗದ ವಿದ್ಯಾರ್ಥಿಗಳನ್ನು ನಾವು ಅವರ ಅಭಿವೃದ್ಧಿಯನ್ನು ಅಥವಾ ಶೈಕ್ಷಣಿಕ ಡೆವಲಪ್ಮೆಂಟನ್ನು ನಾವು ಕಾಣ್ಬೋದಾ? ನೆವರ್. ಯಾಕೆಂದರೆ ನಾನು ಅಲ್ಲಿ ಒಬ್ಬ ಸಂಶೋಧನಾ ವಿದ್ಯಾರ್ಥಿಯಾಗಿ ನಾನು ಅಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಯಾವ ವಿದ್ಯಾರ್ಥಿಗಳು ಈ ಥರದ ಘಟನೆಗಳನ್ನು ಅಥವಾ ಈ ಥರದ ಸಂವಿಧಾನ, ನಾವು ಭಾಳ ಮುಖ್ಯವಾಗಿ ಎಲ್ಲ ವಿಶ್ವವಿದ್ಯಾಲಯಗಳು ಸಂವಿಧಾನದ ರೂಪಿಸಿದಂಥ ಎಲ್ಲ ಕಾನೂನು ಅಡಿಯಲ್ಲಿ ರೂಪುಗೊಂಡಿರ್ತಕ್ಕಂಥವು, ಅದರ ಅಡಿಯಲ್ಲಿ ಕೆಲಸ ಮಾಡಬೇಕು. ನಮ್ಮ ವಿಶ್ವವಿದ್ಯಾಲಯಗಳ ಪ್ರತಿ ಕಾರ್ಯಕ್ರಮಗಳನ್ನು ಕೂಡ ಸಂವಿಧಾನ ವಿರೋಧಿಯಾಗಿಯೇ ನಡೀತಾನೆ ಬಂದಿದ್ದಾವೆ. ಅದು ಕೇವಲ ಒಂದು ಧಾರ್ಮಿಕ ಕೇಂದ್ರವಾಗಿಯೇ, ಅಂದರೆ ಒಂದು ಒಂದು ಧರ್ಮಕ್ಕೆ ಸಂಬಂಧಪಟ್ಟ ಆಚಾರ ವಿಚಾರ ಪ್ರಚಾರಗಳನ್ನು ಮಾಡ್ಕೊಳ್ತಾನೆ ಅದು ಮುನ್ನೆಲೆಗೆ ಬರ್ತಾ ಇದೆ, ಪ್ರಚಾರಕ್ಕೆ ಬರ್ತಾ ಇದೆ. ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳ ತಲೆಯಲ್ಲಿ ಪಠ್ಯಕೇಂದ್ರಿತ ವಿಷಯಗಳ ಮೂಲಕ ಅವ್ರಿಗೆ ಏನು ಅಂದರೆ ಅನಿಕೇತನ ಪ್ರಜ್ಞೆಯನ್ನು ಬಿತ್ತಬೇಕಾಗಿರೋದು, ಮತ್ತು ಈ ನೆಲದ ಪರಂಪರೆಯನ್ನು ಹೇಳಬೇಕಾಗಿರುವಂಥದ್ದು. ಯಾವುದು ಈ ನೆಲದ ಪರಂಪರೆ? ಬುದ್ಧ, ಬಸವ, ಅಂಬೇಡ್ಕರ್, ಅದರ ಆಚೆಗೆ ಮತ್ತೆ ವಚನಕಾರರು, ತತ್ವಪದಕಾರರು, ದಾಸರು, ಶರಣ ಶರಣ ಪರಂಪರೆಯ ಅಂಥದ್ದು, ಸೂಫಿ ಸಂತರು, ಈ ಥರದವರ ಅನೇಕ ವಿಚಾರಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳಿ ಸಮಾಜದೊಳಗಡೆ ಸೌಹಾರ್ದತೆ ಪರಂಪರೆ ಹುಟ್ಟಾಕುವ ಪೀಳಿಗೆಗಳನ್ನು ಹುಟ್ಟಾಕಬೇಕಾಗಿತ್ತು. ಆದರೆ ಇಲ್ಲಿ ಒಂದು ಧರ್ಮದ ವಿಚಾರಗಳೇ ಮುನ್ನೆಲೆಗೆ ಬಂದು ವಿದ್ಯಾರ್ಥಿಗಳ ಮೆದುಳು ಒಳಗಡೆ, ಮಸ್ತಕದ ಒಳಗಡೆ ಒಂದು ಧರ್ಮದ ಸಂಗತಿಗಳನ್ನೇ ಬಿತ್ತಲಾಗ್ತಾ ಇದೆ. ಇದನ್ನು ಪ್ರಶ್ನೆ ಮಾಡಿದ ವಿದ್ಯಾರ್ಥಿಗಳಿಗೆ ಏನು ಅಂತಂದರೆ ಅವರನ್ನು ಟಾರ್ಗೆಟ್ ಮಾಡಿ ಫೇಲ್ ಮಾಡುವಂಥದ್ದು, ಗೇಟ್ ಆಚೆ ತಡೆಯುವಂಥದ್ದು, ಅದರ ಆಚೆಗೆ ಮತ್ತೆ ಏನಂದರೆ ಅವ್ರ ಬದುಕನ್ನೇ ಬರಡು ಮಾಡುವ ರೀತಿಯಲ್ಲಿ ಸುಳ್ಳು ಪೊಲೀಸ್ ಪ್ರಕರಣವನ್ನು ದಾಖಲು ಮಾಡುವಂಥದ್ದು, ಮತ್ತು ವಿದ್ಯಾರ್ಥಿನಿಯರು ಮಹಿಳೆಯರು ಧ್ವನಿ ಎತ್ತಿದ್ರು ಕೂಡ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ನಾವು ಮುಂಜಾನೆದೆಲ್ಲನೂ ಕೇಳ್ತೀವಿ. ಆದರೆ ಅದರೊಳಗಡೆ ಏನು ಅಂದರೆ ವಿದ್ಯಾರ್ಥಿನಿಯರು ಪ್ರಶ್ನೆ ಮಾಡಿದರೆ ಅವರನ್ನು ನೀನು ಕಾಂಪ್ರಮೈಸಿಂಗ್ ಪೊಸಿಷನ್ ಸಿಕ್ಬಿದ್ದಿದೆ ಅಂತ ಸಸ್ಪೆಂಡ್ ಮಾಡೋದು, ಈ ಥರದ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಿ ಒಂದು ವರ್ಗದ ವಿದ್ಯಾರ್ಥಿಗಳನ್ನು ಈ ರೀತಿ ಟ್ರೀಟ್ ಮಾಡೋದು, ಇನ್ನೊಂದು ವರ್ಗದ ವಿದ್ಯಾರ್ಥಿಗಳನ್ನು ನೀವು ಸಂಶೋಧನೆ ಮಾಡಿರಿ ಮಾಡದೇ ಇರ್ರಿ, ಅವ್ರಿಗೆ ಬೇರೆ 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 ನೆಪಗಳನ್ನು ಹೇಳಿ ಬೇರೆ ಬೇರೆ ರೀತಿಯ ಟ್ರೈನಿಂಗ್ಗಳನ್ನು ನೀಡಿ ಅವ್ರಿಗೆ ಏನಂದರೆ ವರ್ಕ್ಶಾಪು ಮತ್ತೊಂದರ ನೆಪದಲ್ಲಿ ಏನು ಅಂತಂದರೆ ಈ ಸಂಘ ಪರಿಹಾರಕ್ಕೆ ಸಂಬಂಧಪಟ್ಟ ಶಿಬಿರಗಳಿಗೆ ಕಳಿಸುವಂಥದ್ದು ನಮ್ಮ ವಿಶ್ವವಿದ್ಯಾಲಯಗಳು ಅತಿ ಹೆಚ್ಚಾಗಿ ನಡೀತಾ ಇದೆ. ಅದರ ಭಾಗವಾಗಿಯೇ ಹದಿನೆಂಟನೇ ತಾರೀಕು ನಡೆದಂಥ ಕಾರ್ಯಕ್ರಮ. ನೀವು ಹದಿನೆಂಟನೇ ತಾರೀಕನ್ನು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಸಂವಿಧಾನಬದ್ಧವಾಗಿ ಮತ್ತು ವಿಶ್ವವಿದ್ಯಾಲಯದ ನಿಯಮಗಳ ಒಳಗಡೆ ಒಳಗಡೆ ಇತ್ತು ಅನ್ನೋದಾದರೆ ಅದನ್ನು ಚಿತ್ರೀಕರಣ ಮಾಡಿದ ವಿದ್ಯಾರ್ಥಿಗಳಿಗೆ ಬೆದರಿಕೆ ಒಡ್ಡೋದಾಗಲಿ, ಅವರ ಅಡ್ರೆಸ್ಸು ಮತ್ತು ಅವರ ಮಾಹಿತಿ ಸಂಪರ್ಕ ವಿಳಾಸ ಮಾಹಿತಿಯನ್ನು ತಗೊಳ್ಳೋದಾಗಲಿ, ಅವರ ಮೊಬೈಲ್ಗಳನ್ನು ಕಸ್ಕೊಂಡು ವಿಡಿಯೋವನ್ನು ಡಿಲೀಟ್ ಮಾಡುವಂಥ ಅನಿವಾರ್ಯತೆ ನಿಮಗೆ ಬರ್ತಾ ಇರಲಿಲ್ಲ. ಹಂಗಾಗಿ ವಿಶ್ವವಿದ್ಯಾಲಯ ಈ ರೀತಿಯ ವರ್ತನೆ ನಾಗರಿಕ ಸಮಾಜಕ್ಕೆ ಏನನ್ನು ಮೆಸೇಜ್ ಕೊಡ್ತಾ ಇದೆ ಅನ್ನೋದು ನಮ್ಗೆ ಒಂದು ಒಂದು ಗೊಂದಲದ ಸಂಗತಿ. ಹಾಗಾಗಿ ಇಲ್ಲಿಯ ಹೋರಾಟಗಾರರಾಗಿರ್ಬೋದು ಮತ್ತು ನಮ್ಮ ನಾಳುವ ಸರ್ಕಾರಗಳಾಗಿರ್ಬೋದು, ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಬೇಕು. ಇಲ್ಲಿಯ ವಿದ್ಯಾರ್ಥಿಗಳಿಗೆ ಎಲ್ಲರೂ ಒಂದೇ, ನಾವೆಲ್ಲರೂ ಅನಿಕೇತನ ಪ್ರಜ್ಞೆ ಅಂತ ಉಳ್ಳವರು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವೇನು ವಿವೇಕ ಪ್ರಜ್ಞೆ ಅದಲ್ಲ, ಆ ವಿವೇಕ ಪ್ರಜ್ಞೆಯನ್ನು ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳ ಮಸ್ತಕಕ್ಕೆ ತುಂಬುವಂಥ ವಾತಾವರಣವನ್ನು, ಭಯದ ವಾತಾವರಣನ ಕ್ಲಿಯರ್ ಮಾಡಿ, ಸುಳ್ಳು ಪೊಲೀಸ್ ಪ್ರಕರಣ ದಾಖಲು ಮಾಡೋದು ಬದುಕಾಳು ಮಾಡ್ತಾರೆ ಅನ್ನೋ ವಾತಾವರಣನಾಗಲಿ ಕ್ಲಿಯರ್ ಮಾಡಿ, ಅವ್ರಿಗೆ ಒಂದಿಷ್ಟು ಭದ್ರತೆಯ ಜೀವನ ರೂಪಿಸುವ ವಿಶ್ವವಿದ್ಯಾಲಯ ಅನ್ನುವ ಒಂದು ಮೆಸೇಜನ್ನು ಕೊಡಬೇಕು. ಮತ್ತು ಸರ್ಕಾರ ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸ್ಬೇಕು. ಮತ್ತು ಗಮನ ಅಂತಂದರೆ ಇದು ಗಂಭೀರವಾಗಿ ಗಮನ ಹರಿಸ್ಬೇಕು. ಯಾಕಂತಂದರೆ ಇಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳು ನಾಳೆ ವಿಶ್ವವಿದ್ಯಾಲಯದ ಹೊರಗಡೆ ಬಂದಾಗ ಅವರು ಸಮಾಜವನ್ನು ಹೆಂಗೆ ನೋಡ್ತಾರೆ, ಸಮಾಜವನ್ನು ಅವ್ರು ಹೆಂಗೆ ರೂಪಿಸ್ತಾರೆ ಅನ್ನೋದ್ರ ಮೇಲೆ ನಮ್ಮ ಓದು, ಬರಹ, ತಿಳುವಳಿಕೆ, ನಿಮ್ಮ ಪದವಿಗಳು ನಿಂತಿರ್ತವೆ. ದಯವಿಟ್ಟು ಅದರ ಈ ವಿಶ್ವವಿದ್ಯಾಲಯ ನಡೀತಕ್ಕಂಥ ಒಂದು ಆರ್ ಎಸ್ ಎಸ್ಸಿನ ಮತ್ತು ಧಾರ್ಮಿಕ ಸಂಘಟನೆಗಳ ಧಾರ್ಮಿಕ ಆಚರಣೆಗಳ ಕುರಿತಾಗಿ ತಾವು ದಯವಿಟ್ಟು ಗಂಭೀರವಾಗಿ ಪರಿಗಣಿಸ್ಬೇಕಂತ ಈ ಮೂಲಕ ನಾನು ಕೇಳ್ತೀನಿ.